ಈಗ ಯುವ ಅವ್ರ ಹತ್ರ ಮಾತಾಡ್ತಿದ್ದಾಗ ಅವ್ರು ಹೇಳಿದ್ರು, ಅವರು ಅಪ್ಪು ಸರ್ಗೆ ಟೀ ಶರ್ಟ್ಗಳನ್ನ ಗಿಫ್ಟ್ ಕೊಡ್ತಾ ಇದ್ರಂತೆ. ಅಪ್ಪು ಸರ್ ಫಸ್ಟ್ ಗಿಫ್ಟ್ ಕೊಟ್ಟಿದ್ದು ಇವ್ರಿಗೆ ಕ್ಯಾಮ್ರಾ ಕೊಟ್ಟಿದ್ದು ಅಂತ ಹೇಳಿದ್ರು. ಸೊ ನೀವು ಅವ್ರಿಗೆ ಏನು ಗಿಫ್ಟ್ ಕೊಟ್ಟಿದ್ರಿ, ಅವ್ರು ನಿಮ್ಗೆ ಏನು ಗಿಫ್ಟ್ ಕೊಟ್ಟಿದ್ರಿ ಸರ್? ಅವ್ರನ್ನ ಅದನ್ನೇ ನೆನ್ಪು ಮಾಡ್ಕೊಳ್ಬಹುದಾ ಅಂತ ಹೇಳಿ. ಅಪ್ಪು ಸರ್ಗೆ ನೀವು ಪ್ರೀತಿಯಿಂದ ಕೊಟ್ಟಂಥ ಗಿಫ್ಟ್ ಏನು, ಅವರು ನಿಮಗೆ ಫಸ್ಟ್ ಕೊಟ್ಟಂಥ ಗಿಫ್ಟ್ ಏನು?
ಅವ್ರು ಕೊಟ್ಟಿರೋಷ್ಟು ಗಿಫ್ಟ್ ಅಂತೂ ನಾನು ಕೊಟ್ಟಿಲ್ಲ, ಯಾಕಂದ್ರೆ ಅವರು ನಂಗೆ ಗೊತ್ತಿಲ್ಲ, ಎಣ್ಸಕ್ಕಲ್ಲ ಅಂತ ಅಷ್ಟೊಂದು ಗಿಫ್ಟ್ ಕೊಟ್ಟಿದ್ದಾರೆ.
ಯಾವ ತುಂಬ ಎಲ್ಲವೂ ಇಷ್ಟ ಇರುತ್ತೆ, ಅದ್ರಲ್ಲಿ ಯಾವತ್ತೂ ಕೂಡ ನೇ ಸ್ಪೆಷಲ್ ವೆರಿ ಎಲ್ಲವೂ ವೆರಿ ಸ್ಪೆಷಲ್ಲೇ, ತುಂಬ ಇಷ್ಟವಾದಂತಹ ಒಂದು ಗಿಫ್ಟ್ ಅಂತ.
ಹಾ, ಅಂದ್ರೆ ಅವ್ರ ಒಂದಷ್ಟು ಬಟ್ಟೆಗಳು ಆಕ್ಚುಲಿ ತುಂಬಾ ಇಷ್ಟವಾದ ಗಿಫ್ಟ್ ಅಂದ್ರೆ ನಂಗೆ ಒಂದು ಇದ್ ಕೊಟ್ಟಿದ್ದಾರೆ, ಸೂಟ್ ಕೇಸು.
ಹ್ಮ್
ಸೊ ನಾನು ಎಲ್ಲೇ ಟ್ರಾವೆಲ್ ಮಾಡಿದ್ರೆ, ಶೂಟಿಂಗ್ ಆಗಿರ್ಬೋದು, ಹಾಲಿಡೇ ಆಗಿರ್ಬೋದು, ಎಲ್ಲೇ ಟ್ರಾವೆಲ್ ಮಾಡಿದ್ರು ಆ ಸೂಟ್ ಕೇಸ್ ತೊಗೊಂಡು ಹೋಗ್ತೀನಿ.
ಹ್ಮ್
ತುಂಬಾ ಗಿಫ್ಟ್, ಬಟ್ ಅದೇನೋ ಈ ಸೂಟ್ ಕೇಸ್ ಮೇಲೆ ನಂಗೆ ತುಂಬಾ ಪ್ರೀತಿ.
ಹ್ಮ್
ಸೊ ಅವ್ರು ಕೊಟ್ಟಾಗಿಂದ ನನ್ನ ಟ್ರಾವೆಲಿಂಗು ಜಾಸ್ತಿ ಆಗಿದೆ.
ಹಾಂ
ಸೊ ಅದಕ್ಕೆ ಅದೊಂಥರ ಒಂದು ಲಕ್ಕಿ ಸೂಟ್ ಕೇಸ್ ಅದು.
ಓಕೆ.
ಸೊ ಅದು ನಂಗೆ ತುಂಬಾ ಇಷ್ಟ. ಬಟ್ ಚಿಕ್ಕಪ್ಪ ಯಾವುದೇ ಊರಿಗೆ ಹೋಗ್ಲಿ, ಎಲ್ಲೇ ಹೋದ್ರಿ, ಇಲ್ಲ ಸುಮ್ಮನೆ ಆದ್ರೂ ಗಿಫ್ಟ್ ಕೊಡ್ತಾರೆ.
ಹ್ಮ್ ಹ್ಮ್
ಈಗ ಒಂದು ಬರ್ಡೇ, ಒಂದು ಒಕೇಶನ್ಗೆ ಗಿಫ್ಟ್ ಕೊಡೋ ಥರ ಅಲ್ಲ ಅವರು.
ಹ್ಮ್
ಅವ್ರು ಮನ್ಸು ಬಂದ್ರೆ ಒಂದ್ ಏನೋ ಗಿಫ್ಟ್ ಕೊಡ್ತಾರೆ. ಆ ಥರ ತುಂಬಾ ತುಂಬಾ ಗಿಫ್ಟ್ಗಳು ಕೊಟ್ಟಿದ್ದಾರೆ.
ತುಂಬ ಇದೆ. ನೀವು ಅವ್ರಿಗೆ ಕೊಟ್ಟಿದ್ದೆ ಸರ್ ಇಷ್ಟಪಟ್ಟು ಸ್ಪೆಷಲ್ ಆಗಿ ಸರ್ಚ್ ಮಾಡಿ ಇದು ನಮ್ಮ ಚಿಕ್ಕಪ್ಪನ ಕೊಡಲೇಬೇಕು ನಾನು ಅಂತ ಹೇಳಿ ಕೊಟ್ಟಿದ್ದು, ಆವಾಗ ಅವ್ರು ತಗೊಂಡಾಗ ಅವ್ರ ರಿಯಾಕ್ಷನ್ನು?
ಹಾ, ನಾನೇ ಆಕ್ಚುಲಿ ನಾನು ತುಂಬಾ ಅಂದ್ರೆ ಅವಾಗ ಒಂದ್ಸಲಿ ಚಿಕ್ಕ ವಯಸ್ಸಲ್ಲಿ ನಾನು ನೇಪಾಲ್ಗೆ ಹೋಗಿದ್ದೆ.
ಹ್ಮ್
ಅಲ್ಲಿ ಒಂದು ಟೀ ಶರ್ಟ್ ತಗೊಂಡು ತಗೊಂಡು ಚಿಕ್ಕಪ್ಪ ಕೊಟ್ಟಿದ್ದೆ.
ಹ್ಮ್
ಅವ್ರು ಆಲ್ಮೋಸ್ಟ್ ಆ ಟೀ ಶರ್ಟ್ನ ಒಂದ್ ಎಂಟು ವರ್ಷ ಯೂಸ್ ಮಾಡಿದ್ರು.
ಹ್ಮ್
ಒಂದು ಟೀ ಶರ್ಟ್ನ ಚಿಕ್ಕ ವಯಸ್ಸು, ನಾನೊಂದು ಸಿಕ್ಸ್ ಸ್ಟ್ಯಾಂಡರ್ಡ್ ಅಲ್ಲಿ ಏನೋ ಇದ್ದೆ ಅವಾಗ ಹೋದಾಗ ಒಂದ್ಸಲಿ ಒಂದು ಟೀ ಶರ್ಟ್ ಚಿಕ್ಕಪ್ಪಗೆ ತಂದು ಕೊಟ್ಟಿದ್ದೆ.
ಓ ಹ್ಮ್
ಅವ್ರು almost six to seven years ಅದ್ ಅದೇ ಟೀ ಶರ್ಟ್ ಅದನ್ನ ಯೂಸ್ ಮಾಡಿದ್ರು. ಸೊ ಅದು ನಂಗೆ ಇನ್ನೂ ನೆನಪಿಗೆ ಬರ್ತಾ ಇರುತ್ತೆ, ತುಂಬಾ ಖುಷಿ ಆಗುತ್ತೆ.
ಓಕೆ. ಈಗ ಯುವ ಅವ್ರ ಹತ್ರ ಮಾತಾಡ್ತಿದ್ದಾಗ ಅವ್ರು ಹೇಳಿದ್ರು, ಅವರು ಅಪ್ಪು ಸರ್ಗೆ ಟೀ ಶರ್ಟ್ಗಳನ್ನ ಗಿಫ್ಟ್ ಕೊಡ್ತಾ ಇದ್ರಂತೆ. ಅಪ್ಪು ಸರ್ ಫಸ್ಟ್ ಗಿಫ್ಟ್ ಕೊಟ್ಟಿದ್ದು ಇವ್ರಿಗೆ ಕ್ಯಾಮ್ರಾ ಕೊಟ್ಟಿದ್ದು ಅಂತ ಹೇಳಿದ್ರು. ಸೊ ನೀವು ಅವ್ರಿಗೆ ಏನು ಗಿಫ್ಟ್ ಕೊಟ್ಟಿದ್ರಿ, ಅವ್ರು ನಿಮ್ಗೆ ಏನು ಗಿಫ್ಟ್ ಕೊಟ್ಟಿದ್ರಿ ಸರ್? ಅವ್ರನ್ನ ಅದನ್ನೇ ನೆನ್ಪು ಮಾಡ್ಕೊಳ್ಬಹುದಾ ಅಂತ ಹೇಳಿ. ಅಪ್ಪು ಸರ್ಗೆ ನೀವು ಪ್ರೀತಿಯಿಂದ ಕೊಟ್ಟಂಥ ಗಿಫ್ಟ್ ಏನು, ಅವರು ನಿಮಗೆ ಫಸ್ಟ್ ಕೊಟ್ಟಂಥ ಗಿಫ್ಟ್ ಏನು?
ಅವ್ರು ಕೊಟ್ಟಿರೋಷ್ಟು ಗಿಫ್ಟ್ ಅಂತೂ ನಾನು ಕೊಟ್ಟಿಲ್ಲ, ಯಾಕಂದ್ರೆ ಅವರು ನಂಗೆ ಗೊತ್ತಿಲ್ಲ, ಎಣ್ಸಕ್ಕಲ್ಲ ಅಂತ ಅಷ್ಟೊಂದು ಗಿಫ್ಟ್ ಕೊಟ್ಟಿದ್ದಾರೆ.
ಯಾವ ತುಂಬ ಎಲ್ಲವೂ ಇಷ್ಟ ಇರುತ್ತೆ, ಅದ್ರಲ್ಲಿ ಯಾವತ್ತೂ ಕೂಡ ನೇ ಸ್ಪೆಷಲ್ ವೆರಿ ಎಲ್ಲವೂ ವೆರಿ ಸ್ಪೆಷಲ್ಲೇ, ತುಂಬ ಇಷ್ಟವಾದಂತಹ ಒಂದು ಗಿಫ್ಟ್ ಅಂತ.
ಹಾ, ಅಂದ್ರೆ ಅವ್ರ ಒಂದಷ್ಟು ಬಟ್ಟೆಗಳು ಆಕ್ಚುಲಿ ತುಂಬಾ ಇಷ್ಟವಾದ ಗಿಫ್ಟ್ ಅಂದ್ರೆ ನಂಗೆ ಒಂದು ಇದ್ ಕೊಟ್ಟಿದ್ದಾರೆ, ಸೂಟ್ ಕೇಸು.
ಹ್ಮ್
ಸೊ ನಾನು ಎಲ್ಲೇ ಟ್ರಾವೆಲ್ ಮಾಡಿದ್ರೆ, ಶೂಟಿಂಗ್ ಆಗಿರ್ಬೋದು, ಹಾಲಿಡೇ ಆಗಿರ್ಬೋದು, ಎಲ್ಲೇ ಟ್ರಾವೆಲ್ ಮಾಡಿದ್ರು ಆ ಸೂಟ್ ಕೇಸ್ ತೊಗೊಂಡು ಹೋಗ್ತೀನಿ.
ಹ್ಮ್
ತುಂಬಾ ಗಿಫ್ಟ್, ಬಟ್ ಅದೇನೋ ಈ ಸೂಟ್ ಕೇಸ್ ಮೇಲೆ ನಂಗೆ ತುಂಬಾ ಪ್ರೀತಿ.
ಹ್ಮ್
ಸೊ ಅವ್ರು ಕೊಟ್ಟಾಗಿಂದ ನನ್ನ ಟ್ರಾವೆಲಿಂಗು ಜಾಸ್ತಿ ಆಗಿದೆ.
ಹಾಂ
ಸೊ ಅದಕ್ಕೆ ಅದೊಂಥರ ಒಂದು ಲಕ್ಕಿ ಸೂಟ್ ಕೇಸ್ ಅದು.
ಓಕೆ.
ಸೊ ಅದು ನಂಗೆ ತುಂಬಾ ಇಷ್ಟ. ಬಟ್ ಚಿಕ್ಕಪ್ಪ ಯಾವುದೇ ಊರಿಗೆ ಹೋಗ್ಲಿ, ಎಲ್ಲೇ ಹೋದ್ರಿ, ಇಲ್ಲ ಸುಮ್ಮನೆ ಆದ್ರೂ ಗಿಫ್ಟ್ ಕೊಡ್ತಾರೆ.
ಹ್ಮ್
ಈಗ ಒಂದು ಬರ್ಡೇ, ಒಂದು ಒಕೇಶನ್ಗೆ ಗಿಫ್ಟ್ ಕೊಡೋ ಥರ ಅಲ್ಲ ಅವರು.
ಹ್ಮ್
ಅವ್ರು ಮನ್ಸು ಬಂದ್ರೆ ಒಂದ್ ಏನೋ ಗಿಫ್ಟ್ ಕೊಡ್ತಾರೆ. ಆ ಥರ ತುಂಬಾ ತುಂಬಾ ಗಿಫ್ಟ್ಗಳು ಕೊಟ್ಟಿದ್ದಾರೆ.
ತುಂಬ ಇದೆ. ನೀವು ಅವ್ರಿಗೆ ಕೊಟ್ಟಿದ್ದೆ ಸರ್ ಇಷ್ಟಪಟ್ಟು ಸ್ಪೆಷಲ್ ಆಗಿ ಸರ್ಚ್ ಮಾಡಿ ಇದು ನಮ್ಮ ಚಿಕ್ಕಪ್ಪನ ಕೊಡಲೇಬೇಕು ನಾನು ಅಂತ ಹೇಳಿ ಕೊಟ್ಟಿದ್ದು, ಆವಾಗ ಅವ್ರು ತಗೊಂಡಾಗ ಅವ್ರ ರಿಯಾಕ್ಷನ್ನು.
ಹಾ, ನಾನೇ ಆ್ಯಕ್ಚುಲಿ ನಾನು ತುಂಬಾ ಅಂದ್ರೆ ಅವಾಗ ಒಂದ್ಸಲಿ ಚಿಕ್ಕ ವಯಸ್ಸಲ್ಲಿ ನಾನು ನೇಪಾಲ್ಗೆ ಹೋಗಿದ್ದೆ.
ಹ್ಮ್
ಅಲ್ಲಿ ಒಂದು ಟೀ ಶರ್ಟ್ ತಗೊಂಡು ತಗೊಂಡು ಚಿಕ್ಕಪ್ಪ ಕೊಟ್ಟಿದ್ದೆ.
ಹ್ಮ್
ಅವ್ರು ಆಲ್ಮೋಸ್ಟ್ ಆ ಟೀ ಶರ್ಟ್ನ ಒಂದ್ ಎಂಟು ವರ್ಷ ಯೂಸ್ ಮಾಡಿದ್ರು.
ಹ್ಮ್
ಒಂದು ಟೀ ಶರ್ಟ್ನ ಚಿಕ್ಕ ವಯಸ್ಸು, ನಾನೊಂದು ಸಿಕ್ಸ್ ಸ್ಟ್ಯಾಂಡರ್ಡ್ ಅಲ್ಲಿ ಏನೋ ಇದ್ದೆ, ಅವಾಗ ಹೋದಾಗ ಒಂದ್ಸಲಿ ಒಂದು ಟೀ ಶರ್ಟ್ ಚಿಕ್ಕಪ್ಪಗೆ ತಂದು ಕೊಟ್ಟಿದ್ದೆ.
ಓ ಹ್ಮ್
ಅವ್ರು almost six to seven years ಅದು ಅದೇ ಟೀ ಶರ್ಟ್ ಅದನ್ನ ಯೂಸ್ ಮಾಡಿದ್ರು. ಸೊ ಅದು ನಂಗೆ ಇನ್ನೂ ನೆನಪಿಗೆ ಬರ್ತಾ ಇರುತ್ತೆ, ತುಂಬಾ ಖುಷಿ ಆಗುತ್ತೆ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.